ಸ್ಪಷ್ಟವಾಗಿ ಸ್ಪಷ್ಟವಾಗಿ ಗೆದ್ದಿದ್ರಿ, ಆದ್ರೆ ಅಧಿಕೃತವಾಗಿ ಘೋಷಣೆ ಆಗಿಲ್ಲ, ಅಧಿಕೃತವಾಗಿ ಘೋಷಣೆ ಆಗಿಲ್ಲ.
ಇವತ್ತು ಕೋರ್ಟದ ಆದೇಶದ ಮೇರೆಗೆ ಅದು ನಿರ್ಣಯ ಬಂದ ನಂತರ ನಿಪ್ಪಾಣಿಯಲ್ಲಿ ಇದ್ದ ಏಳು ಓಟುಗಳನ್ನು ಕೌಂಟ್ ಮಾಡಬಾರ್ದು ಮತ್ತು ಇದ್ದ ಇದ್ದಂತೆ ಹತ್ತೊಂಬತ್ತು ತಾರೀಕು ಕೌಂಟ್ ಮಾಡಿದಂತೆ ರಿಸಲ್ಟ್ ಕೊಡಬೇಕಂತ ಆಜ್ಞೆ ಆಜ್ಞೆ ಆದ ಕಾರಣ ಇವತ್ತು ರಿಟರ್ನಿಂಗ್ ಆಫೀಸರು ನಿಪ್ಪಾಣಿಯ ಆದೇಶವನ್ನು ನನ್ನನ್ನು ಚುನಾಯಿತರಾಗಿ ಇವತ್ತು ಚುನಾವಣೆ ಘೋಷಿಸಿದ್ದಾರೆ. ಅದೇ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಟ್ಟೆ ಘೋಷಣೆ ಬಾಕಿ. ಈ ಎಲ್ಲ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ. ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ. ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ.
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ
ಸರ್, ತಾವು
ತಾವು
ಸರ್?
ಎಲ್ಲರೂ ಆಕಾಂಕ್ಷಿ ಇರ್ತಾರೆ, ಎಲ್ಲರಿಗೆ ಆಸೆ ಇರ್ತದೆ. ಆದರೆ ಎಲ್ಲರೂ ಸೇರಿ ನಾವು ಏನು ಒಂದು ನಿರ್ಣಯ ತಗೋತೀವಿ, ನಾವಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು, ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ.
ಅಲ್ಲ, ನೀವು ಆಕಾಂಕ್ಷಿನ ಹೌದಲ್ಲ?
ಅಲ್ಲ, ಆಕಾಂಕ್ಷಿ ಇದ್ದೇವ್ರಿ, ಎಲ್ಲರೂ ಇರ್ತಾರೆ, ಎಲ್ಲರಿಗೆ ಆಸೆ ಇರ್ತದೆ, ಎಲ್ಲರಿಗೂ ಇರ್ತದೆ. ಯಾರಾದರೂ ಕೂಡ ನಾವು ಎಲ್ಲರೂ ಆಗಿದ್ದೀವಿ ತಿಳ್ಕೊಂಡು ನಾವು ಸಂತೋಷ ಪಡ್ತೀವಿ.
ಸರ್, ಒಂದು ರಾಜ್ಯದ ಬೆಳಗಾವಿ ರಾಜಕಾರಣದಲ್ಲಿ ಒಂದು ಸುದ್ದಿ ಹರಡಾಡ್ತಾ ಇದೆ, ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ ಅವರೆಲ್ಲ ಸೇರ್ಕೊಂಡು ಕಟ್ಟಿ ಸೌದಿ ಬನಕ್ಕೆ ಹೋಗ್ತಾರೆ, ಕೊನೆ ಕ್ಷಣಕ್ಕೆ ಏನಂತಂದ್ರೆ ಜಾರಕಿಹೊಳಿ ಏನ್ ಬನ ಕಟ್ಕೊಂಡಿದ್ದಾರೆ ಅದನ್ನ ಕೈ ಬಿಡ್ತಾರೆ ಅನ್ನೋ ಒಂದು ಗುಸು ಗುಸು ಸುದ್ದಿ ಇದೆ,
ಹ್ಮ್ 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 ಅಲ್ಲ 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 ಅವರ ಅವರ ಎಲ್ಲಿ ಹೋಗ್ತಾರೋ ಅನ್ನೋದು ಮೊದಲು ಕೇಳ್ರೆ ಆಮೇಲೆ ನನಗೆ.
ಅಲ್ಲ, ಆ ರೀತಿ ಚರ್ಚೆ ಆಗ್ತದೆ.
ಚರ್ಚೆ ಚರ್ಚೆ ಸಾಕಷ್ಟು ಇರ್ತಾವ, ಚರ್ಚೆಗೆ ಸಾಕಷ್ಟು ಇರ್ತಾವ.
ಚರ್ಚೆ ಆಗ್ತಾ ಇದೆ
ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ, ಯಾರಿಗೆ ತಮ್ಗೆ ಊಹೆ ಬೇಕಂಗೆ ಚರ್ಚೆ ಮಾಡ್ತಿರ್ತಾರೋ. ಆದ್ರೆ ಇವತ್ತೇನು ನಾವು ಎಲ್ಲರೂ ಕೂಡಿ ಒಂದು ಬನ ಕಟ್ಕೊಂಡ್ವಿ, ಆ ಪ್ರಕಾರ ನಾವು ನಡಿತೀವಿ, ಆ ಪ್ರಕಾರ ನಾವು ಮುಂದಕ್ಕೆ ಮುಂದೆ.
ಸರ್. ಆ ರೀತಿ ಏನಾದ್ರು ಯಾರಾದ್ರೂ ತಮ್ಗೆ ಫೋನ್ ಮಾಡಿ ಅಥವಾ ಏನ
ಅಪ್ರೋಚ್ ಮಾಡಿದ್ರ ಸರ್
ಅಂದ್ರೆ
ಇಲ್ಲ, ಅಪ್ರೋಚ್ ಅಂತೂ ಮಾಡಿಲ್ಲ.
ಅಪ್ರೋಚ್ ಮಾಡಿ?
ಅಪ್ರೋಚ್ ಮಾಡಿದ್ರೆ ಕೂಡ ಅವ್ರಿಗೆ ಸಿಗುವುದು ಮಾತ್ರ ನಿರಾಶೆ ಅಂತ.
ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು ಸರ್, ಅಪ್ರೋಚ್ ಮಾಡ್ತಿದ್ದಾರೆ ನಮ್ಮವ್ರನ್ನ, ನಮ್ಮವ್ರು ಕರಿತಿದ್ದಾರೆ.
ಅದು ನಮಗಂತೂ ಅಪ್ರೋಚ್ ಆಗಲಿ, ಯಾರಿಗೆ ಅಪ್ರೋಚ್ ಆಗ್ಯಾರ ಅವ್ರು ಕೇಳಬೇಕು.
Okay sir, thank you thank you.
ಮಾತಾಡಿ.
Thank you.
ನಮ್ಮ ಮೊನ್ನೆ ನಡೆದಂಥ ಹತ್ತೊಂಬತ್ತಂತ ಚುನಾವಣೆಯಲ್ಲಿ ಇವತ್ತು ಕೋರ್ಟ್ ಆದೇಶ ಸಂಬಂಧ ಇವತ್ತು ನಾಲ್ಕು ಕ್ಷೇತ್ರಗಳನ್ನ ಕೋರ್ಟ್ ತಡೆದಿರುತ್ತೆ. ಅದರಲ್ಲಿ ಸಹಿತ ಬೈಲಹೊಂಗಲ ಕ್ಷೇತ್ರ ಸಹಿತ ಒಂದು. ಇವತ್ತು ಬೈಲಹೊಂಗಲ ಕ್ಷೇತ್ರದ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ. ನನಗೆ ಆ ತಾಲೂಕಿನ ಎಲ್ಲ ಸಹಕಾರ ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿಯ ಜೊತೆಗೆಲ್ಲ ಆ ತಾಲೂಕಿನ ಹಿರಿಯರು, ಸಹಕಾರಿಗಳು ಆಶೀರ್ವಾದ ಮಾಡಿದಂತ ಇವತ್ತು ಐವತ್ತ ನಾಲ್ಕು ಓಟುಗಳನ್ನು ಇವತ್ತು ಗೆಲುವನ್ನು ಚುನಾವಣೆ ಘೋಷಣೆ ಮಾಡಿದ್ದಾರೆ.
ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀನಿ. ಅದರ ಜೊತೆಗೆ ನನ್ನ ಪಕ್ಕದ ಕ್ಷೇತ್ರ ಕಿತ್ತೂರು ಸಹಿತ ನಮ್ಮದೇ ಆದಂಥ ಜವಾಬ್ದಾರಿ ಇತ್ತು. ಅನಿವಾರ್ಯ ಕಾರಣದಿಂದ ಬೇಗ ಬೇಗ ಕಾರಣದಿಂದ ಇವತ್ತು ಅಲ್ಲಿ ಸೋತಿದ್ದೀವಿ. ಅಲ್ಲಿ ಮತವನ್ನು ಮಾಡಿದಂಥವ್ರಿಗೂ ಸಹಕಾರಿಗಳು ಮತ್ತು ಎಲ್ಲ ಹೀಗಾಗೂ ಆ ಕಿತ್ತೂರು ಕ್ಷೇತ್ರ ಎಲ್ಲರಿಗೂ ಸಹಿತ ಮತದಾನ ಮಾಡಿದಂಥವ್ರಿಗೆಲ್ಲರಿಗೂ ಅಭಿನಂದನೆ ಸಹಿತ ಸಲ್ಲಿಸ್ತೀನಿ. ವಿಶೇಷವಾಗಿ ವಿಕ್ರಮ ನಾಮದಾಗ ಪರವಾಗಿಯೂ ಸಹಿತ ನಾನು ಅಭಿನಂದನೆ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಸರ್, ಈಗ ಕಿತ್ತೂರು ಸೋತಿದ್ದಕ್ಕಾಗಿ ದೊಡ್ಡಗೌಡರು ಅಸಮಾಧಾನ ಆಗಿದ್ದಾರೆ, ಬಣವನ್ನ ಚೇಂಜ್ ಮಾಡ್ತಾರೆ ಅಂತ ಹೇಳಿ ಚರ್ಚೆ ನಡೆದಿದೆ.
ಈಗ ನಾನು ಅಣ್ಣ ಸಬಣ್ಣ ಬಂದು ತಾವು ನೋಡಿದ್ದೀವಿ, ಮೊದಲಿಂದ ಹೇಗಿದ್ದೀವಿ ಹಾಗೆ ಇದ್ದೀವಿ.
ನೀವು ಒಂದು ಟೀಮ್ ಮಾಡ್ಕೊಂಡಿದ್ದೀರಿ ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕಿತ್ತೂರು ಸೋತಿದ್ದಕ್ಕಾಗಿ ತಾವು ಅಸಮಾಧಾನಗೊಂಡಿದ್ದೀರಿ ಆ ಬಣದಾಗ ಅಂತ ಹೇಳಿ.
ಹ್ಮ್ ಅದೇ ಸೋಲು ಗೆಲುವು ಅದೊಂದು ವಿಷಯ, ಅದು ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ.
ಅಲ್ಲ, ನಿಮ್ ನಿಮ್ ಜೊತೆಗೆ ಇದ್ಕೊಂಡೆ ಯಾರಾದ್ರೂ ಗೇಮ್ ಮಾಡಿದ್ರ?
ಅಲ್ಲ, ಅವರೇ ಹೇಳತ್ತೀವಿ ಸರ್, ಬಾಲಚಂದ್ರ ಜಾರಕಿಹೊಳಿ ಹೇಳತ್ತಿದ್ರು ಮಹಾಂತೇಶ್ ದೊಡ್ಡಗೌಡ ಅವ್ರು ಸ್ವಲ್ಪ ಅಸಮಾಧಾನಗೊಂಡಿದಾರ, ಹಿಂಗಾಗಿ ಅದನ್ನ ಮಾತಾಡ್ತೀವಿ ಅಂತ ಅನ್ನತ್ತಿದ್ರು.
ಸೌದಿ ಅವ್ರ ಜೊತೆಗೆ ಹೋಗ್ತಾರ ಅಂತ ಹೇಳಿ ನೇರವಾಗಿ ಸರ್,
ಅದಕ್ಕೂ ಆ ಸೌದಿ ಅವ್ರ ಜೊತೆಗೆ ಹೋಗ್ತಾರ ಅನ್ನೋ ನಿಟ್ಟಿನಲ್ಲಿ ಆ ಇದು ಚರ್ಚೆ ಕೂಡ ಆಗತ್ತಿದೆ.
ಬೇರೆ ಏನು ಇಲ್ಲ. ಅಲ್ಲ, ಯಾರು ಹೇಳಿದಾರೆ ಅಂತ?
ಅಲ್ಲ, ಅಸಮ ಅಸಮ
ಸಾವ್ಕಾರ
ಹ?
ಅಸಮಾಧಾನಗೊಂಡ್ರೆ ನಾವು ಬಾಲಚಂದ್ರ ಜೊತೆನ ಜಗಳಾಡ್ತೀವ್ರಿ ನಾವು.
ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳಿದ್ರು
ಅಲ್ಲ, ಬಾಲ್ಚಂದ್
ಹಾ, ಬಾಲಚಂದ್ರ ಜೊತೆ ಜಾರಕಿಹೊಳಿ ಜೊತೆನ ಜಗಳಾಡ್ತೀವಿ. ಬೇರೆದವ್ರ ಕಡೆ ಹೋಗೋದೇನ್ ಪ್ರಶ್ನೆ ಬರ್ತದ?
ಅಲ್ಲ, ಈಗ
ನಮ್ ನಮ್ಮಲ್ಲೇ ಏನೋ ತಪ್ಪು ತಡೆ ಆದ್ರೆ ನಮ್ ನಾವಲ್ಲೇ ಜಗಳ.
ಹೋಗ್ತಾರ ಅಂತ ಹೇಳಿಲ್ಲ ಸರ್, ಅಸಮಾಧಾನಗೊಂಡಿದಾರ ಅಂತ ಹೇಳಿ ಹೋಗ್ತಾರ ಅಂತ ಹೇಳಿಲ್ಲ.
ದೊಡ್ಡಗೌಡರ ಹೆಸರು ಸ್ವಲ್ಪ
ಇಲ್ಲ, ಅವಾಗಿನ ಹೇಳಿದಾಗ ಬಾಲ್ಚಂದ್ ಸೊಕ್ಕಾನ ಕೇಳ್ಬೇಕು ನೀವು. ಆ ಪ್ರಶ್ನೆ ಗೊತ್ತ ಅವಾಗ ಹೇಳಬೇಕು.
ಅಲ್ಲ, ಇವತ್ತೆಲ್ಲ ಅಸಮಾಧಾನ ಶಮನ ಆಗಿತ್ತು
ಕಿತ್ತೂರಲ್ಲಿ ಒಂದ್ ಮತ ಅಲ್ಲ, ಏಳು ಮತಗಳು ಅಡ್ಡ ಮತದಾನ ಆಗಿದೆ ಅಂತ ಹೇಳಿ ನಾನಾ ಪಾಟೀಲ್ ಹೇಳ್ತಾರೆ.
ನೋಡಿ, ಅವಾಗ ಕಂಡದ್ದು ಅವಾಗ ಹೇಳ್ತಾರೆ, ನಮಗ್ ಕಂಡದ್ದು ನಾವ್ ಹೇಳ್ತೀವಿ.
ಸರ್, ಕಿತ್ತೂರಲ್ಲಿ ಯಾರಾದ್ರೂ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಆಯ್ತಾ ಮಾಂತೇಶ್ ಗೌಡ್ರು?
ಆಯ್ತು, ಈಗ ಬೆನ್ನಿ ಚುಗ ಅಂದ ಕೂಡಲೇ ಒಂದ್ಸಲ ಸೋಲಾಗ್ಯದ. ಸೋಲಾದದ್ದು ನಾವು ಒಪ್ಪಿದೀವಿ. ಅದ ಬೆನ್ನಿ ಚುಗ ಹಾಕಿದಾಗೂ ಅಥವಾ ಮತದಾನ ಆಟದ ಮತದಾನ ಮಾಡಿದಾಗೂ ಅಥವಾ ಆ ಕಡೆ ಬೇಕಾಗಿ ಮಾತಾಡಿದ ಮಾಡಿದಾಗೂ ಮುಗಿದು ಅಂತ ವಿಷಯ. ಅದು ಸಮಯ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತಾರೆ.
ಸರ್.
ತಮ್ಮ ವಿರುದ್ಧನೇ ಬಂದು ಪ್ರೆಸ್ ಮೀಟ್ ಮಾಡುವಂತ ಕೆಲಸ ಕೂಡ ನಡೆಯುತ್ತೆ ಸರ್.
ಈಗ ಮಹಾಂತೇಶ್ ದೊಡ್ಡಗೌಡ ಅವರು ಅಧ್ಯಕ್ಷ ಆಕಾಂಕ್ಷಿನ?
ಈಗಾಗಲೇ ಅನ್ನ ಸಾಮಾನ್ಯ ಹೇಳಿದ ಇರ್ತಕ್ಕಂಥ ಹದಿನಾರು ಚುನಾಯಿತಗಳಿಗೆ ಎಲ್ಲ ಆಕಾಂಕ್ಷೆ ಇರ್ತಾರೆ.
ಎಲ್ಲರೂ ಆಕಾಂಕ್ಷಿ.
ಈಗ ಏನ್ ನಿರ್ಣಯ ತಗೋತಾ ಅದಕ್ಕೆಲ್ಲ ಬದ್ಧ ಇರ್ತಾರೆ.
ಸರ್ ನಿಮ್ಮಿಬ್ಬರ ಹೆಸರು ಮುಂಚೂಣಿ ಐತೆ ಸರ್ ಅದ್ರಾಗ.
ಸರ್, ಈಗ ಸರ್, ಕಿತ್ತೂರು ಸೋಲಿಗೆ ನೀವೇ ಕಾರಣ ಅಂತ ಹೇಳಿ ನಿಮ್ಮ ಕೆಲವು ಬಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ನಾನು ಈಗಾಗಲೇ.
Okay sir, thank you.
Thank you
Thank you, thank you.
Srikanth, ಮತ್ತೇನ್ ಬೇಕಪ್ಪ?